ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪರಿಮಾಣವಾಚಕಗಳು ಮತ್ತು ಪರಿಮಾಣವಾಚಕಗಳಿಗೆ ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಪರಿಮಾಣವಾಚಕಗಳು ಅಂದರೆ ವಸ್ತುಗಳ ಅಥವಾ ಪ್ರಾಣಿಗಳ ತೂಕ, ಅಳತೆ, ಗಾತ್ರ, ಪರಿಮಾಣಗಳನ್ನು ವರ್ಣಿಸುವ ಶಬ್ದಗಳು ಪರಿ ಪರಿಮಾಣವಾಚಕಗಳಾಗಿವೆ. ಯಾವುದೇ ರೀತಿ ವಸ್ತುಗಳ ಅಥವಾ ಪ್ರಾಣಿಗಳ ತೂಕ, ಅಳತೆ, ಗಾತ್ರಗಳನ್ನು ತಿಳಿಸುವ ಶಬ್ದಗಳು ಪರಿಮಾಣವಾಚಕಗಳಾಗಿವೆ. ಪರಿಮಾಣವಾಚಕಗಳಿಗೆ ಉದಾಹರಣೆಗಳು ಈ ರೀತಿಯಾಗಿವೆ. ಮೊದಲನೇದಾಗಿ ಅಷ್ಟು, ಇಷ್ಟು, ಎಷ್ಟು, ಹಲವು, ಕೆಲವು, ಅನಿತು, ಇನಿತು, ಅಲ್ಪ, ಬಹಳ, ಸಣ್ಣದು, ದೊಡ್ಡದು, ಗುರು, ಲಘು, ದೂರ, ಸಮೀಪ. ಇವುಗಳೆಲ್ಲ ಪರಿಮಾಣವಾಚಕಗಳಿಗೆ ಉದಾಹರಣೆಗಳಾಗಿವೆ. ಯಾವುದೇ ರೀತಿ ಪ್ರಾಣಿಗಳ, ವಸ್ತುಗಳ ತೂಕ ಮತ್ತು ಅಳತೆ, ಗಾತ್ರಗಳನ್ನು ಸೂಚಿಸುವ ಸೂಚಿಸುವ ಶಬ್ದಗಳು ಪರಿಮಾಣವಾಚಕಗಳಾಗಿವೆ. ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.